ಸೊ ಪ್ರೆಸೆಂಟ್ ಇವತ್ತು ಜುಲೈ 26. ಸೊ ಜುಲೈ 26 ಅಂದರೆ 90s ಕಿಡ್ಸಿಗೆ ಪಕ್ಕ ಗೊತ್ತಿರುತ್ತೆ ಇವತ್ತು ಯಾವ ದಿವಸ ಅಂತೇಳಿ. ಎಸ್ ಫ್ರೆಂಡ್ಸ್, ಇವತ್ತು ಕಾರ್ಗಿಲ್ ವಿಜಯ್ ದಿವಸ್. ಎಸ್ ಫ್ರೆಂಡ್ಸ್, 90s ಕಿಡ್ಸಿಗೆ ಪಕ್ಕ ಗೊತ್ತಿರುತ್ತೆ, ಯಾಕಂದರೆ ನನಗೂ ನೆನಪಿದೆ. ಸೊ ಯಾರೇ ನೆನಪಿದೆ ಒಂದು ಕಮೆಂಟ್ ಹಾಕಿ. ಕಾರ್ಗಿಲ್ ಅಂದರೆ ಪಕ್ಕ ನಿಮಗೆ ಯಾರ್ಯಾರಿಗೆ ವಾರ್ ನೆನಪಾಗುತ್ತೆ ಅಂತೇಳಿ. ಸೊ ಕಾಶ್ಮೀರದಲ್ಲಿರೋ ಒಂದು ಪ್ರದೇಶ ಕಾರ್ಗಿಲ್ ಅಂತೇಳಿ. ಸೊ 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿರುದ್ಧ ಒಂದೇ ನಡೆಯುತ್ತೆ ಭಯಂಕರ ಯುದ್ಧ ಅದು. ಸೊ ಅದನ್ನು ಲೈಫಲ್ಲಿ ಮರೆಯೋಕ್ಕಲ್ಲ, ಯಾಕಂದರೆ 90s ಕಿಡ್ಸಿಗೆ ಪಕ್ಕ ಗೊತ್ತಿರುತ್ತೆ, ನೆನಪಂದ್ರೆ ಪಕ್ಕ ಇದ್ದೇ ಇರುತ್ತೆ. ಸೊ ನನಗೆ ಮಾತ್ರ ನೆನಪಿದೆ. ಆವಾಗ DD channel ಒಂದೇ ಇದ್ದಿದ್ದು, ಆವಾಗ ಡಿಶಲ್ಲಿ ಬೋದೇನೋ ಗೊತ್ತಿಲ್ಲ, ನಮಗೆ ಮಾತ್ರ ಡಿಶ್ ಅನ್ನೋದು ಗೊತ್ತಿದ್ದಿಲ್ಲ. ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಲಿ ನೋಡ್ತಾ ಇದ್ವಿ. ಸೊ ಕಾರ್ಗಿಲಲ್ಲಿ ನಡೀತಿರೋ ಒಂದೊಂದು ಯುದ್ಧಗಳನ್ನ ಎಷ್ಟು ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ರು ಅಂದರೆ ನಿಜವಾದ ಒಂದೊಂದು ಮೆಮೊರಿನ ಹಾಗೆ ನೆನಪಿದೆ. ಸೊ ಕಾರ್ಗಿಲ್ ಅಂದರೆ ಸಾಕು, ಆ ಯುದ್ಧಗಳು ಅದೆಲ್ಲ ನೆನಪಾಗ್ತಾ ಇರುತ್ತೆ. ಸೊ ಎಷ್ಟೋ ಜನ ನಮ್ಮ ಸೈನಿಕರು ಪ್ರಾಣ ತೆಗೆದಿದ್ದಾರೆ, ನಮಗೋಸ್ಕರ ಪ್ರಾಣ ಬಿಟ್ಟಿದ್ದಾರೆ, ನಮ್ಮ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಿದ್ದಾರೆ. ಫೈನಲಿ ಜುಲೈ 26 ಪಾಕಿಸ್ತಾನ ವಿರುದ್ಧ ನಮ್ಮ ಸೈನಿಕರು ವಿಜಯ ಸಾಧಿಸ್ತಾರೆ. ಸೊ ಹಾಗಾಗಿ ಪ್ರತಿ ವರ್ಷ ನಮ್ಮ ದಾವಣಗೆರೆಯಲ್ಲಿ ಕಾರ್ಗಿಲ್ ವಿಜಯ ದಿವಸ ಅಂತ ಆಚರಿಸ್ತಾರೆ. ಸೊ ನನಗೆ ಭಾಳ ದಿವಸದಿಂದ ನನಗೆ ಕಾಲ್ ಮಾಡಿದರು, ಲಾಸ್ಟ್ ಟೈಮ್ ಎಲ್ಲ ಭಾಳ ಜನ ಕರೆದಿದ್ದರು, ಬಟ್ ಬರೋಕ್ಕಾಗಿದ್ದಿಲ್ಲ. ಬಟ್ ಈ ವರ್ಷ ಅದೃಷ್ಟ ಅನ್ಕೋಬೋದು. ಸೊ ಪ್ರೆಸೆಂಟ್ ಇವಾಗ ಬಂದಿದ್ದೀನಿ ನಮ್ಮ ದಾವಣಗೆರೆ ಗುಂಡಿ ಮಹದೇವಪ್ಪ ಚೌಟ್ರಿ ಅಂತೇಳಿ. ಸೊ ಇಲ್ಲಿ ಪ್ರೇರಣಾ ಸಂಸ್ಥೆಯಿಂದ ಪ್ರತಿ ವರ್ಷ ಬೈಕ್ ರ್ಯಾಲಿ ಆಯೋಜನೆ ಮಾಡ್ತಾರೆ. ಹಾಗೆ ಪ್ರತಿ ವರ್ಷ ಒಬ್ಬೊಬ್ಬರು ಯೋಧರ ಮನೆಗೆ ಹೋಗಿ ಅವ್ರ ಕೈಲಾದಷ್ಟು ಅವರಿಗೆ ಸಹಾಯ ಅದನ್ನ ಮಾಡ್ತಾರೆ. ನನಗೆ ಹೋದ ಸರಿ ಕರೆದಿದ್ರು, ಬ್ರೋ ನೀವು ಬನ್ನಿ ಈ ಥರ ಅಂತೇಳಿ. ನಾನು ಬೇರೆ ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ಸೊ ಹಾಗಾಗಿ ಹೋದ ಸರಿ ಬರೋಕ್ಕಾಗಿಲ್ಲ. ಬಟ್ ಈ ವರ್ಷ ನಿಜ ಹೇಳ್ಬೇಕಂದ್ರೆ ಇವತ್ತು ಶನಿವಾರ 26 ಬಂದಿರೋದು, ಬೇರೆ ಕಡೆ ಕೆಲಸ ಇತ್ತು, ಶನಿವಾರ ಇವತ್ತು ಹೋಗಬೇಕಾಗಿತ್ತು, ಅಂದರೆ ನಾಳೆ ಕೆಲಸ ಇದೆ, ಭಾನುವಾರ ಕೆಲಸ ಇತ್ತು. ಬಟ್ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಇವತ್ತು ಎಷ್ಟೊತ್ತೇ ಇದ್ರೂ ಸೊ ಆದಷ್ಟು ವಿಡಿಯೋನ ಕವರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋನ ಇವತ್ತು ಮತ್ತು ನಾಳೆ ಕವರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಮ್ಮ ಗುಂಡಿ ಮಾದಪ್ಪ ಚೌಟ್ರಿಯಲ್ಲಿ ಕಾರ್ಗಿಲ್ ವಿಜಯ ದಿವಸ ಅಂತೇಳಿ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸ್ಕೂಲ್ ಮಕ್ಕಳು ಅವರೆಲ್ಲ ಬರ್ತಾಯಿದ್ದಾರೆ, ಭಾಳ ಜನ ಬರ್ತಾಯಿದ್ದಾರೆ. ಸೊ ಇಲ್ಲಿ ಎಷ್ಟು ವಿಡಿಯೋ ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ಇದಾದಮೇಲೆ ನಾಳೆ ಬೆಳಗ್ಗೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ನಡೆಯೋ ಜಾಗದಿಂದ ಬೈಕ್ ರ್ಯಾಲಿ ಇಟ್ಕೊಂಡಿದ್ದಾರೆ. ಬರೀ ಬುಲೆಟ್ ಅಷ್ಟೇ, ಸೊ ಬೇರೆ ಯಾವ ಗಾಡಿಗಳು ಇಲ್ಲ, ಬರೀ ಬುಲೆಟ್ ಗಾಡಿಗಳು ಅಷ್ಟೇ ಬೈಕ್ ರ್ಯಾಲಿ ಇಟ್ಕೊಂಡಿದ್ದಾರೆ. ಸೊ ನೋಡೋಣ, ನಾಳೆನೂ ಸಹ ವಿಡಿಯೋ ಕವರ್ ಮಾಡಿ ಇದರಲ್ಲಿ ಅಪ್ಲೋಡ್ ಮಾಡಕ್ಕೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ, ಬಟ್ ಅಷ್ಟೇ ಇದಾಗ್ತಾಯಿದೆ ನನ್ನ ಲೈಫಲ್ಲಿ. ನಿಜ ಹೇಳ್ತಿದ್ದೀನಿ. ಸೊ ಇವತ್ತು ಕಾರ್ಗಿಲ್ ವಿಜಯ ದಿವಸ ಅಂತ ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ. ನನ್ನ ಲೈಫಲ್ಲಿ ನಾನು ಬುಕ್ಕಲ್ಲಿ ಇನ್ನೂ ಬರೆದಿಟ್ಕೊಂಡಿದ್ದೀನಿ. ನಿಮಗೆ ಏನಾಗಬೇಕು ಅಂದರೆ ಮುಂದೆ ಏನಾಗ್ತೀಯ ಅಂತ ಆಸೆ ಅಂತ ಕೇಳಿದರೆ ನಾನು ಮುಂಚೆ ಎಲ್ಲ ಹೇಳ್ತಿದ್ದೆ ಏನು ಗೊತ್ತಾ, ಆರ್ಮಿಗೆ ಹೋಗ್ಬೇಕಂತ ಭಾಳ ಆಸೆ ಇತ್ತು, ಭಾಳ ಅಂದ್ರೆ ಭಾಳ ಆಸೆ ಇತ್ತು. ನಮ್ಮ ತಾಯಣಗೂ ಸತ್ಯ. ವಿಡಿಯೋಗೋಸ್ಕರ ನಿಮ್ಮ ಮುಂದೆ ಪಬ್ಲಿಸಿಟಿಗೋಸ್ಕರ ಇವು ಮಾತು ಹೇಳ್ತಾ ಇಲ್ಲ. ಅಕಸ್ಮಾತ್ ನೋಡ್ತೀನಿ, ನನ್ನ ಬುಕ್ಕಲ್ಲಿ ಏನಾದರೂ ಅವಾಗ ಬರೆದಿಟ್ಟಿದ್ದು ಏನಾದ್ರು ಇತ್ತು ಅಂದರೆ ಕ್ಲಿಪ್ ಹಾಕ್ತೀನಿ ನೋಡಿ, ಹಂಗೆ ಇಟ್ಟಿದ್ದೀನಿ ಅದು ಬುಕ್ಕು. ಸೊ ನೋಡ್ತೀನಿ, ಸಿಕ್ತಂದ್ರೆ ಹಾಕ್ತೀನಿ. ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಅಮ್ಮನ ಹತ್ರನೇ ಹೇಳಿಸ್ತೀನಿ ನಿಮಗೆ. ಸೊ ನಮ್ಮ ಮುಂಚೆ ಸಣ್ಣನಿಂದ ಏನಾಗಬೇಕಂತ ಆಸೆ ಇತ್ತು ಅಂದರೆ, ಸೊ ಇದಕ್ಕೋಸ್ಕರ SLC ನಂದು SLC ಬರೆದು ಬಂದಾಗ ಮಾರ್ಕ್ಸ್ ಕಾರ್ಡು ಬಂದಿದ್ದಿಲ್ಲ. ಸೊ ಜೆರಾಕ್ಸ್ ಅಂಗಡೀಲಿ ಹೋಗಿ ಮಾರ್ಕ್ಸ್ ಕಾರ್ಡ್ನ 1 ರೂಪಾಯಿ ಕೊಟ್ಟು ತೊಗೊಂಬಂದು ಹೆಡ್ ಮಾಸ್ಟರ್ ಹತ್ರ ಶೀಲು ಸೈನ್ ಹಾಕ್ಸ್ಕೊಂಡು ಮೈಸೂರು ಹೋಗಿದ್ದೆ ನಾನು. ಅದು ಸಹ ಜುಲೈಗಿತ್ತು ಸೆಲೆಕ್ಷನ್ನು, ಅದು ಮಿಸ್ ಆಗಿ ಪೇಪರಲ್ಲಿ ಜೂನ್ ಅಂತ ಬಂದಿತ್ತು. ಸೊ ಜೂನಿಗಿದೆ ಅಂತೇಳಿ ಇದ್ದಕ್ಕಿದ್ದಂಗೆ ಆವಾಗ ಫೋನ್ ಇಲ್ಲ, ಬ್ಲಾಕ್ ಆ್ಯಂಡ್ ವೈಟ್ ಫೋನ್ ಏನಾಯಿತು ಅಂತ ತಗೊಂಡು ಹಾಗೇ ಹೋಗಿದ್ದೆ ನಾನು. ಸೊ ಬಟ್ ಅಲ್ಲಿ ಹೋದ್ಮೇಲೆ ಹೇಳಿದರು ಮೈಸೂರಲ್ಲಿ ಒಂದು ಗ್ರೌಂಡಲ್ಲಿ ಇದಿತ್ತು ಅಂತೇಳಿ, ಗ್ರೌಂಡಲ್ಲಿ ಸೆಲೆಕ್ಷನ್ ಇತ್ತು ಅಂತೇಳಿ. ಬಟ್ ಅಲ್ಲಿ ಹೋದ್ಮೇಲೆ ಹೇಳಿದರು ಇಲ್ಲ, ಅದೆಲ್ಲ ಪ್ರಿಂಟಿಂಗ್ ಮಿಸ್ ಆಗಿದೆ, ಜುಲೈ ಬರಬೇಕಾಗಿತ್ತು, ಅದು ಮಿಸ್ ಆಗಿ ಜೂನ್ ಅಂತ ಬರೆದಿದ್ದಾರೆ ಅಂತೇಳಿ. ಸೊ ಹಾಗಾಗಿ ರಿಟರ್ನ್ ಅಲ್ಲಿಂದ ಬಂದೆ. ಸೊ ಅದಾದಮೇಲೆ ನಮ್ಮ ಲೈಫಲ್ಲಿ ಅದು ಇದು ಎಲ್ಲ ಬಂತು, ಸಣ್ಣ ಪುಟ್ಟ ಇನ್ಸಿಡೆಂಟು. ಆಮೇಲೆ ಅಪ್ಪಾಜಿನೇ ತೀರ್ಕೊಂಡ್ರು. ಸೊ ಬೇರೆ ಬೇರೆ ಇದಾಗಿದ್ದಕ್ಕೆ ಆಸೆ ನಿರಾಸೆ ಆಯಿತು. ಸೊ ಅಮ್ಮ ನಾವು ಅಷ್ಟೇ ಇರೋದ್ರಿಂದ ಅಮ್ಮನ ಬಿಟ್ಟು ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ದೇವ್ರು ಯಾಕೋ ನಮ್ಮ ಹಣೆ ಬರದಲ್ಲಿ ಬರ್ದಿಲ್ಲ, ಹಣೆ ಬರದಲ್ಲಿ ಇರಬೇಕು. ಲೈಫಲ್ಲಿ ಏನೇ ಆಗ್ಬೇಕಾದ್ರೂ ಹಣೆ ಬರದಲ್ಲಿ ಇರಬೇಕು. ಸೊ ಹಣೆ ಬರದಲ್ಲಿಲ್ಲ ಅಂದ್ಕೊಂಡು ಸುಮ್ಮನಾಗಿ ಜೀವನ ಮಾಡ್ತಾಯಿದ್ದೀವಿ ಇವಾಗ. ಸೊ ಬನ್ನಿ, ಇವಾಗ ನಮ್ಮ ದಾವಣಗೆರೆ ಗುಂಡಿ ಚೌಟ್ರಿಯಲ್ಲಿ ಸೊ ಯಾವ ಥರ ಫಂಕ್ಷನ್ ಆಗುತ್ತೆ ಏನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. ಇವಾಗ ನಮ್ಮ ದಾವಣಗೆರೆ ಗುಂಡಿ ಚೌಟ್ರಿ ಬಂದಿದ್ದೀನಿ. ಸೊ ನಮ್ಮ ಗುರು ಸಹ ಬಂದಿದ್ದಾನೆ, ಬಟ್ ಅವನು ಯೂಟ್ಯೂಬಿಗೆ ವೀಡಿಯೋ ಮಾಡೋಕತ್ತಿಲ್ಲ, ಇನ್ಸ್ಟಾಗ್ರಾಮಿಗೆ ಬರೀ ರೀಲ್ಸ್ ಅಷ್ಟೇ ಮಾಡ್ತಾನೆ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ತಯಾರಿ ನಡೀತಿದೆ. 6 ಗಂಟೆ ಆಗಿದೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಗುಂಡಿ ಚೌಟ್ರಿ ಗುಂಡಿ ಚೌಟ್ರಿ ಅಂತ ಕೇಳಿರ್ತೀರ, ಬಟ್ ಗುಂಡಿ ಮಹಾದೇವಪುರನ ಯಾರು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಈ ವಿಡಿಯೋದಲ್ಲಿ ನಿಮಗೆ ಅವ್ರನ್ನ ತೋರಿಸ್ತೀನಿ. ಇಲ್ಲಿದ್ದಾರೆ ನೋಡ್ರಿ ಗುಂಡಿ ಮಹಾದೇವಪ್ಪನವರು ಅಂತ. ಸೊ ಇದರ ಓನರ್. ಸೊ ಭಾಳ ಜನಕ್ಕೆ ಗೊತ್ತಿರಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಸೊ ಮದುವೆ ಅದಕ್ಕೆ ಇದಕ್ಕೆ ಬಂದಾಗ, ಫಂಕ್ಷನ್ ಬಂದಾಗ ಬರೀ ಫಂಕ್ಷನ್ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಫಸ್ಟ್ ಟೈಮ್ ನಿಮಗೆಲ್ಲರಿಗೂ ತೋರಿಸ್ಬೇಕು ಅನ್ನಿಸ್ತು.
ಒಂದು ಫಂಕ್ಷನ್ ಅಂದ್ರೆ ಎಷ್ಟು ತಯಾರಿ ಇರುತ್ತೆ ಅಂತೇಳಿ.
ಜೋರಾಗಿ ಒಂದು ಚಪ್ಪಾಳೆ ಬರ್ಬೋದಾ? Very good. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ.
ಪುಟ್ಟ ಕೈಗಳಿಂದ ಗಡಿ ಕಾಯುವ ಯೋಧರಿಗೊಂದು ನಮನ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೇರಣಾ ಯುವ ಸಂಸ್ಥೆ ಪ್ರತಿ ವರ್ಷದಂತೆ ಕಾರ್ಗಿಲ್ ವಿಜಯ ದಿವಸವನ್ನು ಬಹಳ ಸಂತೋಷ, ಸಡಗರ, ಹೆಮ್ಮೆಯಿಂದ ಆಚರಿಸ್ಕೊಂತ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ಮೊದಲಿಗೆ ಗಣೇಶನ ಸ್ತುತಿಯೊಂದಿಗೆ ಪ್ರಾರಂಭಿಸೋಣ.
ಕಾಲೇಜಲ್ಲಿ ಮಿಲಿಟರಿ ಸೈನ್ಸ್ ಇದೆ. ನಾನು ಓದಿದ್ದು ಮಿಲಿಟರಿ ಸೈನ್ಸ್, MEG ಅಂತ, ಮಿಲಿಟರಿ ಸೈನ್ಸ್, ಇಕನಾಮಿಕ್ಸ್, ಜಾಗ್ರಫಿ ನನ್ನ ಸಬ್ಜೆಕ್ಟ್. ನಾನೀಗ ನಾಟಕ ಮಾಡೋದು, ನಾನು ಓದಿದ್ದು ಮಿಲಿಟರಿ ಸೈನ್ಸ್, ಆದರೆ ನಾಟಕವು ಮಿಲಿಟರಿಯೇ ನಂದು. ಏನು ಹೇಳೋದು, ಒಬ್ಬನೇ ಮಗ, ಗಂಡ ಇಲ್ಲ, ವಿಧವೆ. ತಲೆ ಎತ್ತಿ ನೋಡಿ, ಏನು ಪ್ರಶ್ನೆ ಕೇಳ್ತೀರಿ? ನನಗೆ ಇನ್ನೊಬ್ಬ ಮಗನನ್ನು ಹುಟ್ಟಿಸುವ ತಾಕತ್ತಿಲ್ಲ, ಹುಟ್ಟಿಸುವ ತಾಕತ್ತು ಇದ್ದಿದ್ರೆ ಅವನನ್ನು ನಾನು ದೇಶ ಸೇವೆಗೆ ಇದೇ ತರ ಕಳಿಸ್ತಿದ್ದೆ ಅಂತ ಹೇಳಿದ ವೀರ ತಾಯಿಯ ನಾಡಿನಿಂದ ಬಂದಿದ್ದೇನೆ ಅಂತ ಹೇಳುವ ಹೆಮ್ಮೆ ನನಗಿದೆ. ನಿಮ್ಮೆಲ್ಲರನ್ನು ನೋಡಿ ನನ್ನ ಕಣ್ಣು ತುಂಬಿ ಬಂದಿದೆ. ನಾನು ಯೋಧನ ಪಕ್ಕದಲ್ಲೇ ಕುಳಿತಿದ್ದೇನೆ. ಒಂದು ಹೆಮ್ಮೆ ಅವರ ಎದೆಯಲ್ಲಿ ಹೇಗೆ ಸಿಕ್ಕಿಸಿಕೊಂಡಿರೋ ಆ ಸ್ಮರಣತೆ ನಮ್ಮ ಎದೆಗೆ ಬಂದಿದೆ ಅಂತ ಭಾವದೊಂದಿಗೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಭಾರತ್ ಮಾತಾ ಕಿ ಜೈ ಹಿಂದ್. ನಮಸ್ಕಾರ.
ಸುತ್ತಮುತ್ತ ಹಿಂದೆ ಮುಂದೆ ನಿಂತಿರುವಂತಹ ಸಮಸ್ತ ಭಾರತೀಯರು ತಮ್ಮ ಎರಡೂ ಕೈಗಳನ್ನು ಗಾಳಿ ಮೇಲೆ ತೂರುತ್ತಾ ಉಚ್ಚ ಕಂಠದಿಂದ ನನ್ನ ಜೊತೆ ಭಾರತ ಮಾತೆ ಜಯಘೋಷ ಹಾಕಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಜೈ ಜವಾನ್, ಜೈ ಹಿಂದ್, ವಂದೇ ಮಾತರಂ.
ಫ್ರೆಂಡ್ಸ್, ಫೈನಲಿ 9:39, 9:40ಕ್ಕೆ ಫಂಕ್ಷನ್ ಮುಗೀತು. ಸೊ ಫ್ರೆಂಡ್ಸ್, ಇವತ್ತು ಭಾನುವಾರ 27. ಸೊ ಇವತ್ತು ನಮ್ಮ ಕಾರ್ಗಿಲ್ ದಿವಸ ಇದ್ದಿದ್ದು. ಸೊ ಇವತ್ತು ಬೈಕ್ ರ್ಯಾಲಿ ಇಟ್ಕೊಂಡಿದ್ದಾರೆ. ಸೊ ಬೈಕ್ ರ್ಯಾಲಿ ಸೊ ಸಿಂಪಲಾಗಿ ಮಾಡ್ತಾ ಇದ್ದೀನಿ ಯೂಟ್ಯೂಬಿಗೆ ಅಂತೇಳಿ. ಸೊ ನಿನ್ನೆ ವಿಡಿಯೋದಲ್ಲಿ ನಾನು ಅಟ್ಯಾಚ್ ಮಾಡಿರ್ತೀನಿ.